ಇವತ್ತು ನೋಡಿ ಫ್ರೆ ಇವತ್ತು ನೋಡಿ ಫ್ರೆಂಡ್ಸ್, ನಾವೊಂದು ಹಳೇದು ಜೀನ್ಸ್ ಪ್ಯಾಂಟು ಹಾಗೂ ಇದ್ರದ್ದು ಕಲರ್ ಎಲ್ಲ ಹೋಗಿದೆ ಫ್ರೆಂಡ್ಸ್. ಇದರಿಂದ ಒಂದು ಹೊಸ ಎರಡು ವಸ್ತುಗಳನ್ನು ಮಾಡೋದನ್ನು ತೋರಿಸ್ತೀನಿ. ಈ ಜೀನ್ಸ್ ಪ್ಯಾಂಟನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ಇಟ್ಕೊಂಡು ಹಾಫ್ ಪ್ಯಾಂಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ಕೆಳಗಡೆ ಭಾಗವನ್ನು ಕಟ್ ಮಾಡಿಕೊಂಡು ಅದನ್ನು ಈ ಥರ ಬಿಚ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎರಡು ವಸ್ತುಗಳನ್ನು ಅಂದರೆ ಈ ಥರ ಕಟ್ ಮಾಡೋದ್ರಿಂದ ಒಂದು ಇದರಿಂದ ತೆಲುಗು ಅಂದರೆ ತಲೆದಿಂಬು, ತಲೆಗೆ ತಲೆ ದಿಂಬು ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದನ್ನು ಮಾಡೋದನ್ನು ತೋರಿಸ್ತೀನಿ. ಹಾಗೆ ಇದರಿಂದ ಒಂದು ಹಾಫ್ ಪ್ಯಾಂಟ್ ಅಂದರೆ ಹಾಫ್ ಬರ್ಮೋಣ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ರೆಡಿ ಆಗುತ್ತೆ. ಇಲ್ಲಿ ಇದನ್ನು ಸ್ಟಿಚ್ ಮಾಡಿದರೆ ಇದು ಒಂದು ಹಾಫ್ ಪ್ಯಾಂಟಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ಜಾಸ್ತಿ ದಿನ ತಾಳ್ಕೆನೂ ಬರುತ್ತೆ ಫ್ರೆಂಡ್ಸ್. ಈ ಥರ ಕಲರ್ ಹೋಗಿರೋ ಜೀನ್ಸ್ ಪ್ಯಾಂಟ್ಸ್ಗಳನ್ನು ಮನೆಯಲ್ಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದರಿಂದ ತಲೆದುಂಬನ್ನು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಈ ಥರ ಇದನ್ನೆಲ್ಲ ಬಿಚ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಬಿಚ್ಚಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ಎಲ್ಲ ಹೊಲಿಗೆಗಳನ್ನು ಬಿಚ್ಕೋಬೋದು ಅಥವಾ ಕ ಕಟ್ ಮಾಡಿಕೊಂಡು ಎಲ್ಲ ಓಪನ್ ಮಾಡಿಕೊಂಡು ಈ ಥರ ನಾಲ್ಕು ಎಲ್ಲವನ್ನು ಕಟ್ ಮಾಡಿ ಓಪನ್ ಮಾಡಿ ಈ ಥರ ನಾಲ್ಕು ಕಡೆಯೂ ಸರಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ನಾಲ್ಕು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಚೌಕಾಕಾರವಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ನೋಡಿ, ಈ ಕಡೆಯಿಂದ ಈ ಕಡೆ ಹೀಗೆ ಚೌಕಾಕಾರವಾಗಿರೋ ಹಾಗೆ ಮೂರು ಕಡೆಯೂ ನಾನು ಇದಕ್ಕೆ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸ್ಟಿಚ್ ಸ್ಟಿಚಿಂಗ್ ಮಾಡ್ಕೊಂಡ ತಕ್ಷಣ ಅದು ಯಾವ ಥರ ಅದರಲ್ಲಿ ಹತ್ತಿ ಎಳೆಯನ್ನು ಅಂದರೆ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರುವಂಥ ಹತ್ತಿ ಎಳೆ ಇದೆ ಫ್ರೆಂಡ್ಸ್ ನನ್ನ ಹತ್ರ, ಅದನ್ನು ಅದರೊಳಗೆ ತುಂಬಿ ಪ್ಯಾಕ್ ಮಾಡಿ ಮಾಡೋದ್ರಿಂದ ಹೇಗೆ ಅಂತ ನಿಮಗೆ ಇನ್ಮೇಲೆ ಈಗ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ನಾಲ್ಕು ನಾಲ್ಕು ಬದಿ ಮೂರು ಬದಿಲೂ ನಾನು ಎಲ್ಲ ಈ ಥರ ಹಾಕಿ ಈ ಥರ ಚೀಲದ ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೇಗಿದೆ, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಈಗ ನೋಡಿ, ಈ ಥರ ಮಾಡೋದ್ರಿಂದ ಈಗ ನಾಲ್ಕು ಬದಿಯಲ್ಲೂ ಈ ಥರ ಮಾಡೋದ್ರಿಂದ ಒಂದು ಕ ಒಂದು ಬದಿನ ಮಾತ್ರ ನಾನು ಹಾಗೆ ಓಪನ್ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇನ್ನು ಮೂರು ಬದಿನ ಈ ಥರ ಎಲ್ಲ ಪ್ಯಾಕ್ ಮಾಡಿದ್ದೀನಿ ಫ್ರೆಂಡ್ಸ್. ಮೂರು ಬದಿನೂ ಪ್ಯಾಕ್ ಮಾಡಿ ಇದಕ್ಕೆ ಈಗ ಹತ್ತಿ ಬಟ್ಟೆನ ಹಾಕೋದನ್ನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹತ್ತಿ ಇದೆಯಲ್ಲ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರೋ ಹತ್ತಿ ಇದೆ ಇತ್ತು ಫ್ರೆಂಡ್ಸ್, ಅದನ್ನು ನಾನು ವೇಸ್ಟ್ ಮಾಡೋದು ಬೇಡ ಅಂತ ಈ ಥರ ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ವೇಸ್ಟ್ ಆಗಿತ್ತು, ತುಂಬ ಸ್ವಲ್ಪ ಗಲೀಜಾಗಿದೆ. ಮಕ್ಕಳ ಆಟನಿಕೆ ಅಂತ ತಂದಿದ್ರಲ್ಲ ಫ್ರೆಂಡ್ಸ್ ಗೊಂಬೆ, ಅದರೊಳಗಿಂದ ಹತ್ತಿ ಇದು. ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಸ್ವಚ್ಛ ಆಗಿದೆ. ಸ್ವಚ್ಛ ಆಗಿರೋ ಇದನ್ನು ನಾನು ಈಗ ಇದರೊಳಗೆ ತಲೆದುಂಬೆಲ್ಲ ಸೇರಿಸಿ ಅದನ್ನು ಪ್ಯಾಕ್ ಮಾಡೋದು ಹೇಗೆ ಅಂತ ನೋಡಿ ಫ್ರೆಂಡ್ಸ್, ಈಗ ಹೇಳಿದ್ನಲ್ಲ ಹತ್ತಿನ ಈ ಥರ ಪ್ಯಾಕ್ ಮಾಡೋದಂತ, ಈ ಥರ ಪ್ಯಾಕ್ ಮಾಡಿ ಫ್ರೆಂಡ್ಸ್. ಇದನ್ನು ಎರಡೂನ ಈ ಕಡೆ ಫೋಲ್ಡ್ ಮಾಡಿತ್ತಲ್ಲ ಫ್ರೆಂಡ್ಸ್, ಅದನ್ನು ಈ ಥರ ಮಷಿನ್ಗೆ ಹೇ ಹಾಕಿ ಹಾಕಿಬಿಟ್ಟು ಈ ಥರ ಪ್ಯಾಕಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ನೋಡಿ, ದಾರ ಸ್ಪೀಡಾಗಿ ತುಳಿಬಾರ್ದು ಫ್ರೆಂಡ್ಸ್. ಸ್ಪೀಡಾಗಿ ತುಳಿಯೋದ್ರಿಂದ ದಾರ ಕಟ್ಟಾಗಿ ಹೋಗುತ್ತೆ ಒಂದು, ಇಲ್ಲ ಅಂದರೆ ಸೂಜಿ ಬಾಯಿಯಿಂದ ಪಾಸಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಬೇಗನೆ ತುಳಿಯೋದಕ್ಕಿಂತ ಮುಂಚೆನೇ ಪಾಸಾಗಿ ಹೋಗುತ್ತೆ ಫ್ರೆಂಡ್ಸ್. ಈ ಥರ ಇದನ್ನು ಜೋಡಿಸ್ಕೊಂಡು ನಿಧಾನವಾಗಿ, ಅಂದರೆ ಇದು ತುಂಬ ದಿಪ್ಪ ಬಟ್ಟೆ ಫ್ರೆಂಡ್ಸ್, ಅದಕ್ಕೆ ನಿಧಾನವಾಗಿ ಈ ಥರ ತುಳಿಬೇಕು. ಈ ಥರ ತುಳಿಯೋದ್ರಿಂದ ಗಟ್ಟಿಯಾಗಿಯೂ ಕೂತ್ಕೊಳ್ಳುತ್ತೆ, ಹಾಗೆ ನಿಧಾನವಾಗಿಯೂ ಇರುತ್ತೆ. ನಿಮಗೆ ಕತ್ಲೆಯಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಈಗ ನಿಮಗೆ ಇದಕ್ಕೆ ಬೆಳಕನ್ನ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಇದು ನೋಡಿ ಫ್ರೆಂಡ್ಸ್, ಇದು ತುಂಬ ಹೆಲ್ಪ್ ಆಗುತ್ತೆ. ಈಗ ಈಗ ನೋಡಿ ಫ್ರೆಂಡ್ಸ್, ಕತ್ತಲೆ ಹೋಯ್ತಲ್ವ ಫ್ರೆಂಡ್ಸ್, ನಿಮಗೆ ಕಾಣೋ ಸರಿಯಾಗಿ ಕಾಣಿಸ್ತಾ ಇರ್ತಕ್ಕಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಮೇಲ್ಗಡೆ ಹಿಡಿಯೋದ್ರಿಂದ ಈಗ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಇದನ್ನು ತೊಗೊಂಡಿರೋದು ಕತ್ತಲೆಯಾಗಿ ಕಾಣಬಾರ್ದು ಅಂತ. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆಯಲ್ಲ ನೋಡಿ, ತೆಲ್ದುಂಬು ರೆಡಿ ಆಯಿತು. ಈ ಕಡೆ ಕತ್ತಲೆ ಬೀಳ್ತಾ ಇದೆ ಅಂದ್ಕೋಬೇಡಿ ಫ್ರೆಂಡ್ಸ್. ನೋಡಿ, ಇದನ್ನು ಕತ್ತಲೆನ ಬೆಳಕಾಗಿ ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ನಾನು ಫ್ರೆಂಡ್ಸ್ ನಾನು ಹೇಳ್ತಾ ಇರೋದು. ಈಗ ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಈಗ ನೋಡಿ, ಈ ಥರ ಲೈಟಾಗಿಯೂ ಇದನ್ನು ಕನ್ವರ್ಟ್ ಮಾಡ್ಕೋಬೋದು. ಇದನ್ನು ಚಿಕ್ಕ ಮಕ್ಕಳಿಗೆ ಅಂತ ಮಾಡಿರೋದು ಫ್ರೆಂಡ್ಸ್. ಇದ್ರ ಮೇಲೆ ಬೇಕಂದರೆ ಒಂದು ಕವರನ್ನು ಹಾಕ್ಕೋಬೋದು ಅಥವಾ ಬಿಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು ಹೀಗೆ ಕನ್ವರ್ಟ್ ಮಾಡೋದ್ರಿಂದ. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆಯಲ್ಲ ಇದು ನೋಡಿ. ಚಿಕ್ಕ ಮಕ್ಕಳಿಗೆ ತುಂಬ ಎತ್ತರನೂ ಆಗಲ್ಲ, ಅವ್ರಿಗೆ ಕತ್ತು ನೋವು ಬರಲ್ಲ. ಬೇಡ ಅಂದರೂ ಮಕ್ಕಳು ಹಠ ಮಾಡ್ತಿರ್ತಾರಲ್ಲ, ಅವರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಕತ್ತು ನೋವು ಬರಲ್ಲ ಹಾಗೂ ತುಂಬ ಕಂಫರ್ಟೇಬಲ್ ಆಗಿದೆ. ಮೆತ್ತಗಿರೋದ್ರಿಂದ ಅವ್ರ ತಲೆನೋವು ಬರಲ್ಲ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ. ಅವ್ರದ್ದೇ ಒಂದು ಹಳೆ ಪ್ಯಾಂಟಿಂದ ಆಗಲಿ ಅಥವಾ ಹಳೆಯ ಮನೇಲಿ ಯೂಸ್ ಆಗದೇ ಇರೋ ಪ್ಯಾಂಟಿಂದಾಗಲಿ ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಈ ಥರ ಎಲ್ಲ ಈ ಥರ ಬಂದ್ರೂ ಏನು ಪ್ರಾಬ್ಲಮ್ ಆಗೋಲ್ಲ ಫ್ರೆಂಡ್ಸ್. ಇದೇನು ಚುಚ್ಚಲ್ಲ, ಮೆತ್ತಗಿದೆ ಜೀನ್ಸು. ಈ ಥರ ಬ ಎಲ್ಲ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೂ ನಮಗೆ ಮನೆಯಲ್ಲಿ ವೇಸ್ಟ್ ಥರ ಬಿದ್ದಿರೋ ಪ್ಯಾಂಟಿಂದನೂ ಹೊಸದಾಗಿ ಒಂದು ಏನಾದರೂ ಮಾಡಿದ್ದೀನಿ ಅನ್ನೋ ಖುಷಿನೂ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನೂ ಒಂದು ಪ್ಯಾಂಟ್ ಇದೆಯಲ್ಲ, ಆ ಪ್ಯಾಂಟಿಗೆ ಯಾವ ಥರ ಸ್ಟಿಚ್ ಹಾಕೋದ್ರನ್ನ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇದೇ ವಿಡಿಯೋದಲ್ಲಿ ಮಿಸ್ ಮಾಡದೆ ಕಡೆಯವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಹೇಳಿದ್ನಲ್ಲ ಪ್ಯಾಂಟು ನಿಮಗೆ ಕಾಣಲ್ಲ. ನಮ್ಮ ಮನೆಯಲ್ಲಿ ಬಾಗಿಲನ್ನು ಮುಚ್ಚಿರ್ತೀನಲ್ವ ಫ್ರೆಂಡ್ಸ್, ಅದಕ್ಕೆ ಹೊರಗಡೆಯಿಂದ ಜನ ಬಂದು ಡಿಸ್ಟರ್ಬ್ ಆಗುತ್ತೆ. ಅದಕ್ಕೋಸ್ಕರ ನಾನು ಬಾಗಿಲನ್ನು ಮುಚ್ಚಿರ್ತೀನಿ ಅಂತ ಈ ಥರ ಮಾಡಿದ್ದೀನಿ. ಇದು ಲೈಟಿಂದು ಫ್ರೆಂಡ್ಸ್, ಏನು ತಿಳ್ಕೊಬೇಡಿ, ಅದು ಬ ಇದು ಬಂದಿತ್ತು, ಅದನ್ನು ಈಗ ತೆಗೆದೆ ಫ್ರೆಂಡ್ಸ್.
ಒಂದು ನಿಮಿಷ ಫ್ರೆಂಡ್ಸ್, ಅದು ಯಾಕೋ ಲೈಟ್ ಹತ್ತಾ ಇಲ್ಲ. ಹ್ಞೂ ಈಗ ನೋಡಿ ಫ್ರೆಂಡ್ಸ್, ಈ ಲೈಟ್ ಚೆನ್ನಾಗಿ ಬರ್ತಾಯಿದೆ, ಈಗ ಕಾಣಿಸ್ತಾ ಇದೆ. ಲೈಟ್ ಹಾಕಿದ್ದೀನಿ, ಟೈಲರಿಂಗ್ ಲೈಟು. ನೋಡಿ ಫ್ರೆಂಡ್ಸ್, ಇದು ಓಪನ್ ಮಾಡಿದ್ದೀನಲ್ಲ, ಇದು ಕೆಳಗಡೆ ಭಾಗ. ಇದನ್ನು ಈ ಥರ ಓಪನ್ ಮಾಡಿದ್ದೀನಿ. ಇದನ್ನು ನೋಡಿ, ಇದನ್ನು ಈ ಥರ ಫೋಲ್ಡಿಂಗ್ ಮಾಡಿ, ಈ ಥರ ಫೋಲ್ಡ್ ಮಾಡಿ, ಮೂ ಎರಡು ಥರ ಫೋಲ್ಡ್ ಮಾಡಿ ಇದಕ್ಕೆ ಒಂದು ಸ್ಟಿಚ್ ಹಾಕಬೇಕು ಫ್ರೆಂಡ್ಸ್. ಇದು ಎರಡರ ಮಧ್ಯೆ ಇದಕ್ಕೆ ಸ್ಟಿಚ್ ಹಾಕಬೇಕು ನೋಡಿ ಫ್ರೆಂಡ್ಸ್. ಈ ಥರ ಸ್ಟಿಚ್ ಹಾಕಬೇಕು ಫ್ರೆಂಡ್ಸ್. ಈ ಥರ ಸ್ಟಿಚ್ ಹಾಕೋದ್ರಿಂದ ಅದು ಯಾವ ಕಡೆಯೂ ಕೀಳಲ್ಲ ಹಾಗೂ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ನಿಮಗೆಲ್ಲ ಕ್ಲಿಯರಾಗಿ ಕಾಣಿಸ್ತಿರ್ಬೋದು. ಏನಾದರೂ ಕ್ಲಿಯರಾಗಿ ಕಾಣಿಸ್ತಿದ್ರೆ ಹೇಳಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ತುಂಬ ಕ್ಲಿಯರಾಗಿ ಹಾಗೂ ತುಂಬ ನೀಟಾಗಿ ಕಾಣಿಸುತ್ತಲ್ವ ಫ್ರೆಂಡ್ಸ್. ಈ ಥರ ಇದನ್ನು ಎರಡನ್ನು ನಾವು ಜೋಡಿಸ್ ಮೇಲೆ ಇದನ್ನು ಇಲ್ಲಿ ಒಂದು ಸ್ಟಿಚ್ ಹಾಕೋಬೇಕು, ಸ್ಟಿಚ್ ಹಾಕೋಬೇಕು ಫ್ರೆಂಡ್. ಇದನ್ನು ಇಲ್ಲಿ ಫೋಲ್ಡಾಗಿ ಮಾಡ್ಕೊಂಡಿರ್ತಲ್ಲ ಎಲ್ಲ, ಇದನ್ನು ಬಟ್ಟೆನ ಪ್ಯಾಂಟ್ ಒಳಗಡೆ ಅಂದರೆ ಈ ಥರ ಉಲ್ಟಾ ಮಾಡಿ ಹಾಕೋದ್ರಿಂದ ಈ ಥರ ಕೂತ್ಕೊಳ್ಳುತ್ತೆ, ಪ್ಯಾಂಟ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ ಬನ್ನಿ ಫ್ರೆಂಡ್ಸ್, ಫೈನಲಾಗಿ ಈ ಥರ ಪ್ಯಾಂಟು ರೆಡಿ ಆಯಿತು. ಇದು ನೋಡಿ ಫ್ರೆಂಡ್ಸ್, ಈ ಥರ ಪ್ಯಾಂಟನ್ನು ವೇಸ್ಟ್ ಆಗಿರೋ ಪ್ಯಾಂಟನ್ನು ಯೂಸ್ ಮಾಡ್ಕೋದ್ರಿಂದ ನಮಗೆ ದುಡ್ಡು ಸೇವ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಈ ಪ್ಯಾಂಟು ಬೇಗನೆ ಸವಿಯೋದಿಲ್ಲ, ಹಾಗೆ ಬೇಗನೆ ಹರಿದೋಗೋದಿಲ್ಲ. ಇದರಿಂದ ದುಡ್ಡು ಸೇವ್ ಆಗುತ್ತೆ. ಹಾಗೆ ಪ್ಯಾಂಟು ತುಂಬ ದಿನ ಬಳಕೆ ಬರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಈ ಥರ ಪ್ಯಾಂಟ್ಗಳನ್ನು ತುಂಬ ಯೂಸ್ ಮಾಡ್ತೀವಿ. ಇದೇನು ವೇಸ್ಟ್ ಆಗಿರೋ ಬಟ್ಟೆ ತೆಗೆದು ಒಗಿ ಅಂತ ಆ ಥರ ಮಾತಾಡಲ್ಲ. ನಾನು ಈ ಥರ ಸೇವ್ ಆಗುತ್ತೆ ಫ್ರೆಂಡ್ಸ್. ಟೈಮ್ ಜೊತೆ ಟೈಮ್ ಜೊತೆ ಅಂದರೆ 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 ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ದುಡ್ಡು ಸೇವ್ ಮಾಡ್ಬೋದು. ಈ ಥರ ನಾವು ಇಲ್ಲಾಂದರೂ ವರ್ಷಕ್ಕೆ ಒಂದು ನಾಲ್ಕೈದು ಪ್ಯಾಂಟ್ಗಳನ್ನು ಯೂಸ್ ಮಾಡ್ತೀವಿ. ಆದರೆ ಬೇಡ ಅಂತ ತೆಗೆದು ಕೆಲವೊಂದು ಕಲರ್ ಹೋಗಿರುತ್ತಲ್ಲ ಫ್ರೆಂಡ್ಸ್, ಬಿಸಿಲಲ್ಲಿ ಹಾಕೋದ್ರಿಂದ ಈ ಥರ ಎಲ್ಲ ಕಲರ್ ಸುಟ್ಟೋಗಿರುತ್ತೆ. ಅದನ್ನು ನಾವು ಹೊರಗಡೆ ಹಾಕ್ಕೊಂಡು ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋ ಬದಲು ಈ ಥರ ಮನೆಯಲ್ಲೇ ನೈಟ್ ಪ್ಯಾಂಟ್ ಥರ, ಹಾಫ್ ಪ್ಯಾಂಟ್ ಥರ ಮಾಡಿಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಈ ಗದ್ದೆ ಕಡೆ ಎಲ್ಲ ನೀರು ಹಾ ನೀರನ್ನು ಹಾಯಿಸೋರಿಗೆ, ಹಾಗೆ ಆಮೇಲೆ ಏನಾದರೂ ಹೊರಗಡೆ ಹೋಗೋರಿಗೆ, ಇಲ್ಲೇ ಹೊರಗಡೆ ಅಂದರೆ ಫ್ರೆಂಡ್ಸ್ ಜೊತೆ ಭೇಟಿಯಾಗಿ ಹೋಗೋದಕ್ಕೆ ಅಂತ ಬೇಸಿಗೆ ದಿನದಲ್ಲಿ ಯೂಸ್ ಆಗುತ್ತೆ, ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ನಾನು ಈ ಥರ ಹಳೆ ಬಟ್ಟೆಯಿಂದ ಇದು ಒಂಥರ ಹೊಸದಾಗಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ನನಗೆ ಲೈಕ್ ಸಿಗ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಮೆಂಟ್ ಹಾಕಿ, ಚೆನ್ನಾಗಿದೀವಾ ಅಥವಾ ಇಲ್ವಾ. ಬೇಡ ಅಂದರೆ ಬೈಬೇಡ, ಬೈಯೋಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ನೋಡಿ, ಇಷ್ಟ ಆಗದೇ ಇದ್ದರೆ ಬಿಟ್ಬಿಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.